ನಮಸ್ಕಾರ ಎಲ್ಲರಿಗೂ. ಬರೀ ಇವತ್ತಿನ ವಿಡಿಯೋ ಒಳಗೆ mangojamನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣಂತ. ನೀವು ಮಾವಿನ ಹಣ್ಣು ಸೀಸನ್ ಮುಗಿಯೋದ್ರೊಳಗೆ ಒಂದು ಸಲರೇ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಹೊರಗಡೆ ಏನು ತಿಂತೀವಲ್ಲ ಅದಕ್ಕಿಂತನೂ ಸೂಪರಾಗಿರ್ತೈತಿ. ಬರ್ರಿ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲೇ ನಾನು 3 ಮಾವಿನ ಹಣ್ಣು ತೊಗೊಂಡನಿ. ಇದನ್ನು ತೊಗೋಕ್ಕಿಂತ ಮುಂಚೆ ನೀರೊಳಗೆ ಒಂದು ಅರ್ಧ ತಾಸು ನೆನೆ ಇಟ್ಟು ತೊಗೊಂಡಿದ್ದೆ ರೀ. ಆಮೇಲೆ ಸ್ವಚ್ಛಂಗೆ ಮತ್ತೊಂದು ಸಲ ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಿಂದ ಒರೆಸಿ ತೊಗೊಂಡನ್ರಿ. ಈಗ ನೋಡ್ರಿ, ಇದನ್ನು ಕಟ್ ಮಾಡಿಬಿಟ್ಟು ಪಲ್ಪ್ ಎಲ್ಲನೂ ತಕ್ಕೊಳ್ಬೇಕಾಗ್ತೈತಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹತ್ತಂಗಿಲ್ಲ ರೀ. ಮೂರ ಮೂರು ಇಂಗ್ರೀಡಿಯೆಂಟ್ಸ್ ಇದ್ರೆ mangojam ಮಸ್ತ್ ಅಂದ್ರೆ ಮಸ್ತಾಗಿರೋಂಥದ್ದು ರೆಡಿ ಆಗ್ತೈತಿ. ಇದನ್ನು ನಂಗೆ ಅಡ್ಗೆ ಮಾಡೋಕೆ ಬರಂಗಿಲ್ಲ, ಹೆಂಗೆ ಮಾಡೋದು ಹಂಗೆ ಹಿಂಗೆ ಅಂತ ಏನಿಲ್ಲ ರೀ, ಯಾರು ಬೇಕಾದ್ರೂ ಮಾಡ್ಬೋದು. ಯಾಕಂದ್ರೆ ಅಷ್ಟು ಈಸಿ ಐತಿ mangojam ಮಾಡೋದು. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಎಲ್ಲನೂ ಪಲ್ಪ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಂಡನಿ. ಇದನ್ನು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳ್ಬೇಕಾಗ್ತೈತಿ. ಇದಕ್ಕೆ ಒಂದು ಹನಿನೂ ನೀರು ಸೇರಿಸಲ್ದಂಗೆ ರುಬ್ಕೊಳ್ಬೇಕಾಗ್ತೈತೆ ರೀ. ಯಾಕಂದ್ರೆ ಇದನ್ನು ಲಾಂಗ್ ಟೈಮ್ ನಾವು ಪ್ರಿಸರ್ವ್ ಮಾಡ್ತೀವಂದ್ರೆ ಇದ್ರೊಳಗೆ ಸ್ವಲ್ಪನೂ ನೀರು ಹಾಕಬಾರ್ದು ರೀ. ಹಂಗೆ ಸ್ವಲ್ಪ ಆದಷ್ಟು ಇದನ್ನು ಸಣ್ಣಗೆ ರುಬ್ಕೊಳ್ಬೇಕಾಗ್ತೈತಿ, ಸ್ವಲ್ಪ ಏನು ಮ್ಯಾಂಗೋ ಪೀಸ್ ಅದು ಉಳ್ಕೊಲ್ದಂಗೆ. ಈಗ ನೋಡಿರಿ, ನಾನು ನೀರು ಹಾಕೊಲ್ದನ ಮ್ಯಾಂಗೋನ ರುಬ್ಕೊಂಡನಿ ಈ ರೀತಿ. ಈಗ ಇದನ್ನು ಒಂದು ಕಡಾಯಿ ಇಟ್ಕೊಂಡನ್ರಿ. ಸ್ವಲ್ಪ ಆದಷ್ಟು ದಪ್ಪ ತಳ ಇರುವಂಥ ಕಡಾಯಿನ ತೊಗೊಳ್ರಿ. ಈಗ ನೋಡಿ, ರುಬ್ಬಿರೋಂಥ ಮ್ಯಾಂಗೋ ಒಂದು ಪೇಸ್ಟ್ ಏನೈತಲ್ರಿ ಅದನ್ನು ಹಾಕ್ಕೊಳತನಿ. ಕಡಾಯಿನ ಮೊದಲಿಗೆ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗ್ತೈತಿ. ಈಗ ನೋಡಿರಿ, ನಾ ತೋರ್ಸಾತೀನಿ, ಇದ್ರೊಳಗೆ ಒಂದೂ ಮ್ಯಾಂಗೋ ಪೀಸ್ ಉಳ್ದಿಲ್ಲ. ಈಗ ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳತ್ತೇನೆ ರೀ. ಮಾವಿನ ಹಣ್ಣು ಎಷ್ಟು ಹುಳಿ ಅದಾವು, ಎಷ್ಟು ಸ್ವೀಟ್ ಅದಾವು ಅನ್ನೋದು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ರಿ. ಸ್ವಲ್ಪ ಏನಾರ ಮ್ಯಾಂಗೋ ಹುಳಿ ಇತ್ತಂದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಬೇಕಾಗ್ತೈತಿ. ಇಲ್ಲಿ ನಾನು ತೊಗೊಂಡಿರೋಂಥ ಮ್ಯಾಂಗೋ ಸ್ವಲ್ಪ ಸ್ವೀಟ್ ಅದಾವ, ಅದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡೇನಿ. ನೀವು ಬೇಕಿದ್ರೆ ಹುಳಿ ಇತ್ತಂದ್ರೆ 1 ಕಪ್ ಸಕ್ಕರೆ ಹಾಕ್ಕೊಳ್ಬೋದು ರೀ. ಈಗ ನೋಡಿರಿ, ಇದನ್ನು ಲೋ ಟು ಮೀಡಿಯಮ್ ಒಳಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಆದಷ್ಟು ಲೋ ಟು ಮೀಡಿಯಮ್ ಒಳಗೆ ಇಟ್ಕೊಳ್ರಿ, ಯಾಕಂದ್ರೆ ಸ್ವಲ್ಪ ಇದು ಮ್ಯಾಲೆ ಸಿಡಂಗಿಲ್ಲ ಮಾವಿನಂದು. ಯಾಕಂದ್ರೆ ನೀವು ಹೈ ಫ್ಲೇಮ್ ಏನಾರ ಇಟ್ಕೊಂಡಂದ್ರೆ ಭಾಳ ಚಟ್ಪಟ್ ಚಟ್ಪಟ್ ಅಂತ ಸಿಡಿತೈತ್ರಿ. ಈಗ ನೋಡಿರಿ, ಇದನ್ನು ಒಂದು 10 ನಿಮಿಷ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ಕೈ ಬಿಡ್ದಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ ಸ್ಟಾರ್ಟಿಂಗ್. ಇಲ್ಲ ಅಂದ್ರೆ ನೀವು ಒಂದು 5-5 ನಿಮಿಷಕ್ಕೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡಿರಿ, ಈಗ ಇದೆಲ್ಲನೂ ಮಿಕ್ಸ್ ಆದಮೇಲೆ ನೋಡ್ಬೋದು ರೀ ಎಷ್ಟು ಶೈನಿಂಗ್ ಕಾಣತೈತಿ. ಈಗ ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ಅಂದ್ರೆ ಒಂದು ಅರ್ಧ ಹೋಳಾಗುವಷ್ಟು ಲಿಂಬೆಹಣ್ಣಿನ ರಸ ಸೇರ್ಸಾತೀನಿ. ನಾ ಇಲ್ಲೇ 3 ಮ್ಯಾಂಗೋ ತೊಗೊಂಡೇನಿ ರೀ. ಆಮೇಲೆ ಇದು ಸ್ವಲ್ಪ ಸ್ವೀಟ್ ಐತಿ, ಅದಕ್ಕೆ ನಾನು ಒಂದು ಅರ್ಧ ಹೋಳಾಗುವಷ್ಟು ಲಿಂಬೆಹಣ್ಣು ಸೇರಿಸ್ಕೊಳತ್ತೀನಿ. ನಾನು ತೊಗೊಂಡಿರೋಂಥ ಕ್ವಾಂಟಿಟಿಗೆ ಅರ್ಧ ಹೋಳು ಲಿಂಬೆಹಣ್ಣಿನ ರಸ ಸಾಕಾಗ್ತೈತೆ ರೀ. ನೀವು ಎಷ್ಟು ತೊಗೊತೀರ ಅಂತ ಹೇಳಿ ನೋಡಿಕೊಂಡು ಲಿಂಬೆಹಣ್ಣಿನ ರಸ ಸಕ್ಕರೆ ಹಾಕ್ಕೊಳ್ಬೇಕಾಗ್ತೈತಿ. ಆಮೇಲೆ ಮಾವಿನ ಹಣ್ಣು ಎಷ್ಟು ಹುಳಿ ಐತಿ, ಎಷ್ಟು ಸ್ವೀಟ್ ಐತಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗ್ತೈತಿ. ಈಗ ನೋಡಿರಿ, ಇದನ್ನು ಲಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಒಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮತ್ತೊಂದು 5 ನಿಮಿಷ ಕುದಿಲಿಕ್ಕೆ ಬಿಡಬೇಕಾಗ್ತೈತಿ. ಈಗ ನೋಡ್ಬೋದು ರೀ ಎಷ್ಟು ಚಲೋ ತಂಗೆ ಕುದಿಯತೈತಿ.
ಈಗ ನೋಡಿರಿ, ಇದನ್ನು ಒಂದು ಸಲ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ಪ್ಯಾಚುಲಾದಿಂದ ಈ ರೀತಿ ಚೆಕ್ ಮಾಡ್ಕೊಳ್ರಿ. ಸ್ಪ್ಯಾಚುಲಾ ಎತ್ತಿ ಹಿಡಿದಾಗ ಈಗ ಶುಗರ್ ಸಿರಪ್ ಎಲ್ಲ ಹೆಂಗೆ ಪಟ ಪಟ ಅಂತ ಬೀಳ್ತೈತಲ್ರಿ, ಹಂಗೆ ಏನಾರ ಈ ಜಾಮ್ ಬೀಳತ್ತಿತ್ತಂದ್ರೆ ಇನ್ನೊಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತಿ. ಈ ರೀತಿ ಸ್ವಲ್ಪ ಹೊತ್ತಿಗೆ ಬೀಳತ್ತಿತ್ತಂದ್ರೆ ಮ್ಯಾಂಗೋ ಜಾಮ್ ರೆಡಿ ಆಗೈತೆ ಅಂತ ಅರ್ಥ ರೀ. ಯಾಕಂದ್ರೆ ಬಿಸಿ ಇದ್ದಾಗ ಈ ಸ್ಟ್ರೀಮ್ ಕಾಣತೈತಿ, ಆರಿದ್ಮೇಲೆ ಇದನ್ನು ಸ್ವಲ್ಪ ಗಟ್ಟಿ ಆಗ್ತೈತಿ. ನಿಮ್ಗೆ ಇದೇ ರೀತಿ ಗೊತ್ತಾಗಲಿಲ್ಲ ಅಂದ್ರೆ ಒಂದು ಪ್ಲೇಟ್ ಒಳಗೆ ಸ್ವಲ್ಪ ಜಾಮ್ನ ಹಾಕ್ಕೊಡ್ರಿ. ಪ್ಲೇಟ್ನ ಸ್ವಲ್ಪ ಕ್ರಾಸ್ ಮಾಡ್ಕೊಂಡು ನೋಡಿದಾಗ ಅದೇನಾರ ಸ್ವಲ್ಪ ಹಿಂಗೆ ಸಕ್ಕರೆ ಪಾಕ ಅದು ಹೆಂಗೆ ಹಿಂಗೆ ಸೋರ್ತೈತಲ್ರಿ, ಹಂಗೆ ಸೋರತ್ತಿತ್ತಂದ್ರೆ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕಾಗ್ತೈತಿ. ಇಲ್ಲಾಂದ್ರೆ mangojam ನಾವು ಹಾಕಿದ ಶೇಪ್ ಒಳಗೆ ಇತ್ತಂದ್ರೆ mangojam ರೆಡಿ ಆಗೈತೆ ಅಂತ ತಿಳ್ಕೊರಿ. ಈಗ ನೋಡ್ರಿ, ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಇದಿನ್ನೂ ಪೂರಾ ತಣ್ಣಗಾಗಿಲ್ಲ ರೀ, ಉಗುರು ಬೆಚ್ಚಗಂತಾರಲ್ರಿ ಆ ರೀತಿ ಐತಿ. ಈಗ ಇದನ್ನು ಒಂದು ಗ್ಲಾಸ್ ಜಾರ್ ಒಳಗೆ ಹಾಕಿ ಇಟ್ಕೊಳತ್ತೇನೆ. ನೀವು ಯಾವ ಬಾಟಲ್ ಅಥವಾ ಒಂದು ಗ್ಲಾಸಿನ ಜಾರಿಗೆ ಹಾಕಿ ಇಟ್ಕೋತಿರಲ್ರಿ, ಅದನ್ನು ಕೂಡ ಅಷ್ಟೆ ಸ್ವಚ್ಛ ಹಂಗೆ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಇಟ್ಕೊಳ್ಬೇಕಾಗ್ತೈತಿ. ಈಗ ನೋಡ್ರಿ, ಇದು mangojam ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ ರೀ ಮ್ಯಾಂಗೋ ಜಾಮ. ಹೊರಗಡೆ ಏನು ತಿಂತೀವಲ್ಲ ಅದಕ್ಕಿಂತನೂ ಸೂಪರಾಗೇನ ಅಂತ ಹೇಳ್ಬೋದು ರೀ. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿರಿ. ಹಂಗೆ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲರಿಗೂ ಅಂದ್ರೆ ಎಲ್ಲರಿಗೂ ಜಾಮ್ ಇಷ್ಟ ಇರತ್ತೈತೆ ರೀ. ಬ್ರೆಡ್ ಜೊತೆ ಚಪಾತಿ ಜೊತೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.